10 ವರ್ಷಗಳಿಗೂ ಅಧಿಕ ಸಮಯದಿಂದ ನಿಷ್ಕ್ರಿಯಗೊಂಡಿರುವ ಬ್ಯಾಂಕ್ ಖಾತೆಗಳಲ್ಲಿ ಉಳಿದಿರುವ ಹಣ ಗ್ರಾಹಕರಿಗೆ ಹಿಂದಿರುಗಿಸುವುದು ಮತ್ತು ಈ ಸಂಬಂಧ ಜಾಗೃತಿ ಮೂಡಿಸುವ ಸಲುವಾಗಿ ಬಾಗಲಕೋಟೆಯಲ್ಲಿ ಕೆನರಾ ಬ್ಯಾಂಕ್ ವತಿಯಿಂದ ಹಕ್ಕು ಪಡೆದ ಠೇವಣಿಗಳ ಸಮರ್ಥ ಹಾಗೂ ತ್ವರಿತ ಇತ್ಯರ್ಥಕ್ಕಾಗಿ ನಿಮ್ಮ ಹಣ ನಿಮ್ಮ ಹಕ್ಕು ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಆರ್ಬಿಐ ಪ್ರತಿನಿಧಿ ವಿಜಯಶ್ರೀ, ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಲೆಕ್ಕಾಧಿಕಾರಿ ಸಿದ್ದರಾಮೇಶ್ವರ ಉಕ್ಕಳ್ಳಿ, ಲೀಡ್ ಬ್ಯಾಂಕ್ ಮುಖ್ಯಸ್ಥ ರಾಜ್ಕುಮಾರ್ ಹೂಗಾರ, ನಬಾರ್ಡ್ ಮುಖ್ಯಸ್ಥರಾದ ಮಂಜುನಾಥ್ ರೆಡ್ಡಿ ಉಪಸ್ಥಿತರಿದ್ದರು.
ಈ ಒಂದು ಅಭಿಯಾನಕ್ಕೆ ಚಾಲನೆ ನೀಡಿದಂತ ಶ್ರೀಮತಿ ವಿಜಯಲಕ್ಷ್ಮಿ.
ಏನು ನಮ್ಮಲ್ಲಿ
ಸಿದ್ದರಾಮೇಶ್ವರ ಉಕ್ಕಳ್ಳಿ, ಕೇಂದ್ರ ಸರ್ಕಾರದ ಹಣಕಾಸು ಸೇವೆಗಳ ಇಲಾಖೆಯ ಮಾರ್ಗಸೂಚಿಗಳಡಿಯಲ್ಲಿ ಮತ್ತು ರಾಜ್ಯ ಮಟ್ಟದ ಬ್ಯಾಂಕರ್ಸ್ ಸಮಿತಿ ಸಹಯೋಗದಲ್ಲಿ ಶಿಬಿರ ನಡೆಯುತ್ತಿದೆ. ವಿವಿಧ ಬ್ಯಾಂಕ್ಗಳು, ಎಲ್ಐಸಿ ಸಂಯೋಜಕರು ಭಾಗವಹಿಸಿದ್ದು, ನಿಷ್ಕ್ರಿಯ ಖಾತೆಗಳಲ್ಲಿ ಹಣ ಪಡೆದುಕೊಳ್ಳುವ ಕುರಿತಂತೆ ಜಾಗೃತಿ ಮೂಡಿಸಲಿದ್ದಾರೆ ಎಂದರು.
ಅವ್ರು ಯಾರು ಕ್ಲೇಮ್ ಮಾಡ್ತಾರಲ್ಲ, ಅದನ್ನ ತಗೋಬೇಕಾಗುತ್ತೆ. So some are unknowingly or knowingly the amount has been kept like that, because ಏನಾಗ್ತದೆ ಅಂದ್ರೆ, ಒಂದು ಖಾತೆ ತೆಗೆದಿರ್ತಾರೆ, ಇನ್ನೊಂದು ಖಾತೆನ ಓಪನ್ ಮಾಡ್ತಾರೆ. ಬಟ್ ಈ ಖಾತೆಯಲ್ಲಿ 10,000, 15,000, 20,000 ಹಾಗೆ ಉಳ್ಕೊಂಡಿರುತ್ತೆ.
ಬಳಿಕ ವಿಜಯಶ್ರೀ, ಬಾಗಲಕೋಟೆ ಜಿಲ್ಲೆಯೊಂದರಲ್ಲಿ 70 ಕೋಟಿ ರೂಪಾಯಿಗಳಷ್ಟು ಹಣ ನಿಷ್ಕ್ರಿಯ ಖಾತೆಗಳಲ್ಲಿ ಉಳಿದುಕೊಂಡಿದೆ. ಈ ಹಣವನ್ನು ಗ್ರಾಹಕರಿಗೆ ತಲುಪಿಸುವ ಸಲುವಾಗಿ ಶಿಬಿರ ಹಮ್ಮಿಕೊಂಡಿದ್ದೇವೆ. ಗ್ರಾಹಕರು ತಮ್ಮ ನಿಷ್ಕ್ರಿಯ ಖಾತೆಗೆ ಸಂಬಂಧಿಸಿದಂತಹ ದಾಖಲೆಗಳನ್ನು ನೀಡಿ ಹಣ ಪಡೆದುಕೊಳ್ಳಬಹುದು ಎಂದರು.
Most of the banks were aware of it, right? What is the camp about? Can anybody tell?
Situation.
So it was a re-KYC camp.
KYC.
That means KYC, all of you have, you are aware of, know your customer. All of you are aware of it.
ವರ್ಷ ನಿಮ್ಮ
ರಾಜ್ಕುಮಾರ್ ಹೂಗಾರ್, ಬಾಗಲಕೋಟೆ ಜಿಲ್ಲೆಯ 21 ಬ್ಯಾಂಕ್ಗಳ ನಿಷ್ಕ್ರಿಯ ಖಾತೆಗಳಲ್ಲಿ 70 ಕೋಟಿ ರೂಪಾಯಿಗಳು ಉಳಿದಿದೆ. ಸಂಬಂಧಪಟ್ಟ ಗ್ರಾಹಕರು ಅಗತ್ಯ ದಾಖಲೆಗಳನ್ನು ಒದಗಿಸಿ ಹಣ ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು.
ಅದು ನಿಮ್ಮ RBIಗೆ ಹೋಗುತ್ತೆ. RBIಯಿಂದ ನಾವು ತರಬೇಕಾದ್ರೆ ನೀವು ಈಗಾಗಲೇ ವಕೀಲ್ ಸರ್ ಹೇಳಿದ ಹಾಗೆ ನಿಮ್ಮ ಒಂದು ಕನ್ಸೆಂಟ್ ಲೆಟರು ಹಾಗೂ ನಿಮ್ಮ ಒಂದು KYC ಕೊಟ್ಟಿದ ತಕ್ಷಣ ಏನಪ್ಪಾ ಅಂತಂದ್ರೆ ಬ್ರಾಂಚ್ನವರು RBI ಕಳಿಸಿ RBIನಿಂದ ಏನಪ್ಪಾ ಅಂದ್ರೆ 3ರಿಂದ 4 ಅಥವಾ 5 ದಿನದಲ್ಲಿ ಏನಪ್ಪಾ ನಿಮ್ಮ ಹಣ ನಿಮ್ಮ ಖಾತೆಗೆ ವಾಪಸ್ ಬರ್ತದೆ.